ಸಾಲಗಾರ ಸಹಕಾರ ಸಂಘದ ತಂಡದ ಈ ಆಡಿಯೋ ಲಾಂಚ್ಗೆ ಶುಭ ಹಾರೈಸ್ತಾ ಇದ್ದೀನಿ. ಆ ದೇವಿ ಈ ಚಿತ್ರವನ್ನು ತುಂಬ ಚೆನ್ನಾಗಿ ಮುನ್ನುಗ್ಗಿಸ್ಲಿ ಅಂತ ಬೇಡ್ಕೊಳ್ತೀನಿ. ಎಲ್ರಿಗೂ ಶುಭವಾಗಲಿ.
ಸಾಲಗಾರರ ಸಹಕಾರ ಸಂಘದ ಪೂರ್ತಿ ಸದಸ್ಯರಿಗೆ ಆಲ್ the very best. ಎಲ್ಲ ಶುಭವಾಗಲಿ. ಸಿನಿಮಾ 100 ಕ್ರೋರ್ಸ್ ಆಗಲಿ, 100 ಡೇಸ್ ಓಡಲಿ ಚಿತ್ರಮಂದಿರದಲ್ಲಿ. All the very best.
ನಿಮ್ಮ ಮಾತಿನಂತೆ ಎಲ್ಲವೂ ನಡೀಲಿ. Thank you so much, ಧನ್ಯವಾದಗಳು. ಗೌಡ ಅವರು ಹಾಗೆ ಸನತ್ ಕೂಡ ಆಗಮಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ. ದಿವ್ಯಾ ಗೌಡ.
ಕೋಲಾರ ಹೇಳ ರಮೇಶ, ಹಾಜರಾತಿ ಇದೆ ಅಂತ ಹೇಳ. ಹಾಜರಾತಿ ಇದೆ. ಯಾವ ಲೆವೆಲ್ ಅಂತ ಹೇಳ್ಬೋದು ನಾನು.
SML&S Entertainers ಮತ್ತು ಅವರ್ ಸಿನಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಿರುವಂತಹ ಸಿನಿಮಾ ಸಾಲಗಾರರ ಸಹಕಾರ ಸಂಘ. ಸಿನಿಮಾ ರಿಲೀಸ್ ಆದ್ಮೇಲೆ ಒಂದು ಕ್ರಾಂತಿ ಗ್ರೀಂತಿ ಏನಾದ್ರೂ ಸ್ಟಾರ್ಟ್ ಆಗತ್ತಾ ನೋಡೋಣ. ಮದ್ಯಪಾನ ಪ್ರಿಯರ ಸಂಘ ಒಂದು ಇದೆ, ನೋಡಿರ್ಬಹುದು ನೀವು ಅದು.
ದೊಡ್ಡ ಸಂಘ ಅಂತ.
It is not a joke, ಅವ್ರು ತುಂಬಾ ಸೀರಿಯಸ್ ಆಗಿ ಹೋರಾಟವನ್ನ ಕೂಡ ಮಾಡಿರುವಂಥದ್ದು. <laughs> ಸೊ ಸಾಲಗಾರರ ಸಹಕಾರ ಸಂಘ, ಸಾಲನೇ ಮಾಡದಿರೋ ವ್ಯಕ್ತಿ ಇಲ್ಲ ಅನ್ನೋದು ಬಹಳ ಜನರ ಒಂದು ಮಾತು. ಆದರೆ ಸಾಲ ಮಾಡಿದ ನಂತರ ಸರಿಯಾದ ಸಮಯಕ್ಕೆ ವಾಪಸ್ ತೀರ್ಸಿದ್ರೆ ಬಚಾವ್, ಇಲ್ದಿದ್ರೆ ಜೀವನ ಬಹಳ ದುರಂತವಾಗತ್ತೆ. ಆದರೆ ಅವರು ಸೆಟೆದು ನಿಂತು, ಇಲ್ಲ ನಾವು ಇದರ ವಿರುದ್ಧ ಹೋರಾಡ್ತೀವಿ, ನಮಗೆ ಸಹಕಾರ ನೀಡಬೇಕು ಸರ್ಕಾರ ಅಂತ ಹೇಳುವಂಥ ಒಂದು ಅದ್ಭುತವಾದ ಗ್ಯಾಂಗ್. ಇದೊಂದು ನಗುವಿನ ಅಲೆಯಲ್ಲಿ ತೇಲ್ಸುವಂಥ ಪ್ರಯತ್ನವನ್ನಷ್ಟೇ ಮಾಡ್ತಾ ಇರುವಂಥದ್ದು. A2 ಮ್ಯೂಸಿಕ್ನಲ್ಲಿ ಇವತ್ತು ರಿಲೀಸ್ ಆಗ್ತಾ ಇದೆ ನಮ್ಮ ಸಿನಿಮಾದ ಶೀರ್ಷಿಕೆ ಗೀತೆ, ಅಂದ್ರೆ ಟೈಟಲ್ ಸಾಂಗ್. ಧನ್ಯವಾದಗಳು ಎಲ್ಲರಿಗೂ ಕೂಡ.
ದುಡ್ಡೇ ಇಲ್ಲ. ಸಾಲ ಮಾಡಿಲ್ಲ.
ಶುಭ ಸಂಜೆ.
ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಈಗಾಗಲೇ ಪಂಟ್ರು, ಗೆಳೆಯ ಸಿನಿಮಾದ ನಿರ್ದೇಶನ ಮಾಡಿದ್ದಾರೆ. ಈ ಇಬ್ರು ನಿರ್ಮಾಪಕರಿಗೊಂದು ಚಪ್ಪಾಳೆ ಕೊಡ್ಲಿ, ಯಾಕಂದ್ರೆ ಆ ಎರಡೂ ಸಿನಿಮಾದ ನಿರ್ಮಾಪಕರು ಅವರಿಬ್ರು. ಸೊ ಮೂರನೇ ಸಿನಿಮಾಗೆ ಜೊತೆಯಾಗಿದ್ದಾರೆ. ಹ್ಯಾಟ್ರಿಕ್ ಮೋಡಿ ಮಾಡ್ಲಿ ಈ ಜೋಡಿಗಳು ಅಂತ ಹೇಳ್ತಾ ಓವರ್ ಟು you ನಿರ್ದೇಶಕರು, ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ?
ಮೊದಲನೇದಾಗಿ ಎಲ್ಲ ಬಂದಿರೋಂಥ ಗಣ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸಿನಿಮಾ ನಾವು ಪಂಟ್ರು ಮಾಡಿದ್ವಿ, ಅದಾದಮೇಲೆ ಗೆಳೆಯ ಸಿನಿಮಾ ಮಾಡಿದ್ವಿ. ಗೆಳೆಯ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡಲಿಲ್ಲ, ಉತ್ತರ ಕರ್ನಾಟಕ ಮಾತ್ರ ರಿಲೀಸ್ ಮಾಡಿದ್ವಿ. ಆ ಸಿನಿಮಾ ರಿಲೀಸ್ ಆದಮೇಲೆ ಅಲ್ಲೊಂದಿಷ್ಟು ಜನ ನಮ್ಮ ಸ್ನೇಹಿತರ ಸಿಕ್ಕಾದ್ಮೇಲೆ ಒಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಯಿತು. ಸಾಮಾನ್ಯವಾಗಿ ಮೂರನೇ ಸಿನಿಮಾ ಮಾಡ್ತೀವಿ ಮತ್ತೆ ಪ್ರೊಡಕ್ಷನ್ ಅಂದಾಗ ಒಂದು ದೊಡ್ಡ ದೊಡ್ಡ ಹೀರೋಗೆ ಮಾಡಬೇಕು, ಮತ್ತೊಂದು ಮಾಡಬೇಕು, ಈ ಥರ ವಿಷಯಗಳೇ ಇತ್ತು. ಅದಾದಮೇಲೆ ನಾವು ಎಲ್ಲರೂ ಕತೆ ಹೇಳೋಕೆ ಹೋದ್ರೆ ಪ್ರತಿ ಸಲ ನಾನು ಪ್ರೊಡ್ಯೂಸರ್ ಕತೆ ಹೇಳೋಕೆ ಹೋದ್ರೆ, ತಡಿಯಪ್ಪ ಒಂದು ನಿಮಿಷ, ಒಂದು ಯಾವುದೋ EMI ಐತೆ ಕಟ್ಬಿಡ್ತೀನಿ, ಬಜಾಜ್ ಫೈನಾನ್ಸ್ ಕಟ್ಟಬೇಕಾಯ್ತು, ಮತ್ತು ಬರೀ ಇದು ಹೇಳೋರು ಅವರು ಪ್ರೊಡ್ಯೂಸರ್ ಸರ್. ಮತ್ತು ನಮ್ಮ ಸುನಿ ಸರ್ ಹೇಳಿದ್ರೆ, ಇಲ್ಲ ನಾನು ಒಂದು ಸ್ವಲ್ಪ ದುಡ್ಡು ಬರಬೇಕು, ಅದು ಯಾವ ಪ್ರಾಪರ್ಟಿ ಡೀಲ್ ಆದರೆ ದುಡ್ಡು ಬರ್ತದೆ, ಒಂದು ಸ್ವಲ್ಪ ನೋಡೋಣ ತಡಿ ಅಂತ ಬರೀ ಎಲ್ಲರೂ ಬರೀ ದುಡ್ಡು ಬಗ್ಗೆನೇ ಚರ್ಚೆ ಆಗೋದು. ಅದಾದ್ಮೇಲೆ ಅನ್ಕೊಂಡೆ, ಇದು ಸದ್ಯಕ್ಕೆ ನಾನು ಮತ್ತೆ ದೊಡ್ಡ ಸ್ಟಾರು ಮತ್ತೆ ಕೋಟಿ ಲೆವೆಲ್ ಹೋಗ್ಬಾರ್ದು, ಸದ್ಯಕ್ಕೀಗ ಒಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು ಮತ್ತೆ ಕತೆ ಹೇಳ್ತೀನಿ ಸರ್ ನಿಮಗೆ ಅಂತ ಒಂದು ಸ್ವಲ್ಪ ಒಂದು ವಾರ ಗ್ಯಾಪ್ ತೊಗೊಂಡು ಒಂದು ಕತೆ ರೆಡಿ ಮಾಡಿ ಹೇಳಿದೆ ಅವರಿಗೆ. ಫಸ್ಟು ಸರ್ ಕತೆ ಕೇಳೋಕ್ಕಿಂತ ಒಂದು ಸರ್ ಟೈಟ್ಲ್ ಕೇಳಿ, ಟೈಟ್ಲ್ ನಿಮ್ಗೆ ಇಷ್ಟ ಸಿನಿಮಾ ಮಾಡೋಣ ಸರ್ ಮುಂದಕ್ಕೆ ಅಂದರೆ. ಏನಪ್ಪ ಟೈಟ್ಲು ಅಂದಾಗ ಫಸ್ಟು ಕೇಳಿದಾಗ ಸಾಲಗಾರರ ಸಹಕಾರ ಸಂಘ ಅಂದಾಗ ಇಬ್ಬರು ರಿಯಾಕ್ಷನ್ ಚೇಂಜ್ ಆಗೋಯ್ತು. ಏನು ನಮ್ಮ ನೋಡ್ಕೊಂಡ್ರೆ ಏನು ಇಟ್ಬಿಟ್ಟೇನಪ್ಪ ನೀನು ಅಂದರು. ಅದಾದಮೇಲೆ ಸರಿ ಸಿನಿಮಾ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಗೆಳೆಯ ಸಿನಿಮಾ ಮಾಡಿದಂಥ ನಮ್ಮ ಲೋಕೇಶ್ ಅವರು, ಪ್ರವೀಣ್ ಅವರು ಮತ್ತು ಕೆಂಪೇಗೌಡರು ಇವರೆಲ್ಲ ಸೇರಿಕೊಂಡು ಮತ್ತೆ ಒಂದಾದ್ವಿ, ಇನ್ನೊಂದು ಸಿನಿಮಾ ಮಾಡೋಣ ನಾವೆಲ್ಲ ಸೇರಿಕೊಂಡು ಅಂತ. ಅದಾದಮೇಲೆ ಸಿನಿಮಾ ಶುರು ಮಾಡಿದ್ವಿ. ಸಿನಿಮಾ ಶುರು ಮಾಡಬೇಕಾದ್ರೆ ಪ್ರತಿದಿನ ನಮ್ಗೆ ಅದೇ ಇರೋದು. ಈ ಯಾರನ್ನಾರ ಕೇಳಿ, ಒಬ್ಬ ಟೆಕ್ನಿಷಿಯನ್ಸ್ ಕೇಳಿದ್ರು ಅಷ್ಟೇ, ಫಸ್ಟ್ ಹೇಳೋಣ, ಅಣ್ಣ ದಯವಿಟ್ಟು ಪೇಮೆಂಟ್ ಕೊಟ್ಟರೆ ಮಾತ್ರ ಕೆಲಸಕ್ಕೆ ಬರ್ತೀನಿ ನಾನು. ಪ್ರತಿದಿನ ನನಗೆ ಅದೇ ಕೆಲಸ, ಟೆಕ್ನಿಷಿಯನ್ಸ್ ಆಗಿ ಎಲ್ಲರಿಗೂ ಪೇಮೆಂಟ್ ಕೊಟ್ಟಿದ್ದೆ ಇದಕ್ಕೂ ಎರಡು ಸಿನಿಮಾನುವೆ. ಮೂರನೇ ಸಿನಿಮಾದಲ್ಲಿ ಪ್ರಾಬ್ಲಮ್ ಅದಾಗೋಯ್ತು ನನಗೆ, ಇಲ್ಲ ಒಂದು ಸ್ವಲ್ಪ ಕಮಿಟ್ಮೆಂಟು ಮತ್ತೊಂದು ಅಂತ. ಯಾವಾಗ ಅನಿಸ್ತು, ಓಕೆ ಈ ಸದ್ಯಕ್ಕೆ ಸಮಸ್ಯೆ ಇರೋದೇನು ಅಂದರೆ ಸಾಲಗಾರರಿಗೊಂದು ಸಂಘ ಬೇಕು ಅಂತ ನನಗೆ ಅವಾಗ ಅನಿಸ್ತು. ಓಕೆ ನಾನು ಸಿನಿಮಾದಲ್ಲಿ ಮಾಡಿ ಇಷ್ಟು ಜನಕ್ಕೂ ಸಮಸ್ಯೆ ಇದೆ ಅಂದಾಗ ಪಕ್ಕಾ ಕರ್ನಾಟಕದಲ್ಲಿ ತುಂಬ ಜನಕ್ಕೆ ಸಮಸ್ಯೆ ಇದ್ದೇ ಇರುತ್ತೆ, ನಮ್ಮ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕತೆ ರೆಡಿ ಮಾಡಿದ್ವಿ. ಕತೆ ತಿರುಳೇನು ಅಂದರೆ ನಮ್ಮ ಜಾಲಿ ಜಾಕ್ ಅವರು, ಲೋಕೇಶ್ ಅವರು ಮತ್ತು ನಮ್ಮ ಕೆಂಪೇಗೌಡರು, ಪ್ರವೀಣ್ ಕುಮಾರ್ ಅವರು ಇವರೆಲ್ಲ ಸೇರಿ ಸಾಲ ಮಾಡ್ತಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಸಾಲ ಮಾಡ್ಬೇಕಾದ್ರೆ ರೀಸನ್ ಗೊತ್ತಿರಲ್ಲ, ಒಟ್ಟಿನಲ್ಲಿ ಸಾಲ ಮಾಡಿರ್ತೀವಿ. ಒಂದು 10 ರೂಪಾಯಿ ಸಾಲ ಮಾಡಿದ್ರೆ ಒಂದು ತಿಂಗಳು ಬಿಟ್ಟು ತಿರುಗಿ ನೋಡಿದ್ರೆ ಒಂದು 30 ರೂಪಾಯಿ ಆಗಿರುತ್ತೆ. ಕಾರಣ ಏನು ಅಂದರೆ ಆ ಬಡ್ಡಿ ಕಟ್ಟಕ್ಕೆ ಮತ್ತೆ ಸಾಲ ತಂದಿರ್ತೀವಿ ಬೇರೆ ಕಡೆಯಿಂದ. ಈ ಥರ ಸಾಲ ಮಾಡಿ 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 ಸಿಕ್ಕಾಪಟ್ಟೆ ಸಾಲ ಮಾಡ್ತಾರೆ. ಕಾರಣ ಏನು ಅಂತ ನೀವು ಸಿನಿಮಾದಲ್ಲಿ ನೋಡಬೇಕು. ಯಾಕಂದ್ರೆ ಅವ್ರು ಮಾಡೋ ಸಾಲಗಳು ತುಂಬ ವೆರೈಟಿ ವೆರೈಟಿ ಆಗಿರ್ತವೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಸಾಲ ಮಾಡ್ತಾರೆ, ಯಾಕೆ ಏನು ಅನ್ನೋ ರೀಸನ್. ಸಾಲ ಮಾಡಾದ ನಂತರ ಸಾಮಾನ್ಯವಾಗಿ ತುಂಬ ಡೀಪು ಸಾಲ ಮಾಡಿ ಫೈನಲ್ ಅಂತ ಏನು ಅಂದರೆ ಎರಡಿರುತ್ತೆ, ಒಂದು ಊರು ಬಿಡಬೇಕು, ಇಲ್ಲ ತೀರ ಸಾಯ್ಬೇಕು ಅನ್ನೋದೊಂದು ಎರಡು ನಿರ್ಧಾರ ಮಾಡ್ತಾರೆ. ಇವ್ರು ಎಂಥ ಮಂಡ್ರು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳಲ್ಲಿ ಒಂದು ನಾವು ಸಾಯ್ಬಾರ್ದು, ಊರು ಬಿಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟು ಇನ್ನೂ ಸಾಲ ಮಾಡಿರೋನ್ನೆಲ್ಲ ಒಟ್ಕೂಡಿಸ್ತಾರೆ. ಒಟ್ಕೂಡಿಸಿ ಒಂದು ಸಂಘ ಕಟ್ತಾರೆ. ಆ ಸಂಘ ಕಟ್ಟೋದೇ ಸಾಲಗಾರ ಸಹಕಾರ ಸಂಘ ಅಂತ. ಕಾರಣ ಏನು ಅಂದರೆ, ಸರ್ಕಾರ ಮಾಡಿರೋ ಸಾಲ ನಮಗೆ ಲೆಕ್ಕ ಕೊಡಲ್ಲ. ಸರ್ಕಾರ ಸಾಲ ನಾವು ತೀರಿಸ್ತಾ ಇದ್ದೀವಿ. ಏನು ಕಟ್ಟಿದ್ರೆ ಓಕೆಪ್ಪ ಕಟ್ತೀವಿ, ಮತ್ತೊಂದು ಕಟ್ತೀವಿ ಅಂತ ಸಾಲ ತೀರಿಸ್ತಾನೆ ಇದ್ದೀವಿ. ನಮ್ಮ ಸಾಮಾನ್ಯ ಜನರ ಸಾಲ ಏನೇನು ಮಾಡ್ತೀವೋ ಗೊತ್ತಿಲ್ಲ ಅವ್ರಿಗೆ, ಸರ್ಕಾರಕ್ಕೆ. ಅವರು ನಮ್ಮ ಸಾಲ ತೀರ್ಸರೆ ಹೇಗಿರುತ್ತೆ ಅಂತ ಸರ್ಕಾರಕ್ಕೆ ಒಂದಿಷ್ಟು ಡಿಮ್ಯಾಂಡ್ಸ್ ಇಡ್ತಾರೆ. ಆ ಸಂಘ ಕಟ್ಟಿ ಸರ್ಕಾರಕ್ಕೆ ಇಡುವಂಥ ಡಿಮ್ಯಾಂಡ್ಸು ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ. ಸಿನಿಮಾ ಶಿವಮೊಗ್ಗ, ತೀರ್ಥಹಳ್ಳಿ, ಚಿಕ್ಕಮಂಗ್ಳೂರಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಟೋಟಲ್ 45 ದಿನ ಶೂಟಿಂಗ್ ಮಾಡಿದ್ದೀವಿ ಸಿನಿಮಾನ. ಈಗ ಆಲ್ರೆಡಿ ಸಿನಿಮಾ ಫುಲ್ ಕಂಪ್ಲೀಟ್ ಆಗಿದೆ. ಪೋಸ್ಟ್ ಪ್ರೊಡಕ್ಷನ್ ಫೈನಲ್ ಹಂತದಲ್ಲಿ ನಡೀತಾ ಇದೆ. ಎಲ್ಲ ಸಿನಿಮಾ ಮುಗೀತು ಅನ್ಕೊಂಡಂಗೆ ಆಯಿತು ಅಂದರೆ ಈಗ ಪ್ರಮೋಷನ್ ಶುರು ಮಾಡಿದ್ದೀವಿ ಇವತ್ತಿಂದ. ಇನ್ನು ಜೋಗಿ ಪ್ರೇಮ್ ಅವರು, ನವೀನ್ ಸಜ್ಜು ಅವರು, ವಿ ಹರಿಕೃಷ್ಣ ಸರ್ ಸಾಂಗ್ ಆಡಿದ್ದಾರೆ. ಅದು ಮತ್ತೆ ಸಿನಿಮಾದ ಕೆಲವೊಂದು ಗ್ಲಿಮ್ಸ್ಗಳೆಲ್ಲ ಬಿಡ್ತಾ ಜನವರಿ 8ಕ್ಕೆ ರಿಲೀಸಿಂಗ್ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಟೋಟಲ್ ಪೂರ್ತಿ ಸಿನಿಮಾ ವಿಚಾರದಲ್ಲಿ ಎಲ್ಲ ಟೀಮ್ ಡಿಸ್ಕಷನ್ ಮಾಡಿ, ಯಾಕಂದ್ರೆ ಈಗ ನವೆಂಬರ್ ಡಿಸೆಂಬರ್ ತುಂಬ ಇಂಡಸ್ಟ್ರಿಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾ ಇರೋದ್ರಿಂದ ಜನವರಿ 8ಕ್ಕೆ ಬರೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಒಟ್ಟು ಇಷ್ಟೇ ವಿಷಯ. ಆಮೇಲೆ ಸಿನಿಮಾದಲ್ಲಿ ರಂಗನಾಥ ಸಾಗರು, ಲಕ್ಷ್ಮೀ ಸಿದ್ದಯ್ಯ ಅವರು, ಹೊನ್ನವಳ್ಳಿ ಕೃಷ್ಣ ಸರ್ ಇವರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಜಾಲಿ ಜಾಕ್ ಅವರು, ಕೆಂಪೇಗೌಡರು, ಲೋಕೇಶ್ ಅವರು, ಮತ್ತೆ ಪ್ರವೀಣ್ ಕುಮಾರ್ ಗಸ್ತಿ ಅವರು ಎಲ್ಲ ಸೇರಿಕೊಂಡು ಒಂದು ಸಂಘ ಕಟ್ಟಿದ್ದೀವಿ. 200% ಈ ಸಂಘ 100% ನಿಮಗೆ ತಲುಪುತ್ತೆ ಅಂತ ಗೊತ್ತು. 200% ಈ ಸಂಘ ಕಟ್ಟಿದ ಮೇಲೆ ಈ ಸಂಘಕ್ಕೆ ನೀವು ಮೆಂಬರ್ ಆಗ್ತೀರಾ ಅಂತ ಧೈರ್ಯ ನಾನು ಖಂಡಿತ ಕೊಡ್ತೀನಿ. ಯಾಕಂದ್ರೆ ನಿಮ್ಮ ಸಾಲ ತೀರಿಸ್ಬೇಕು ಅಂದ್ರೆ ಈ ಸಿನಿಮಾ ನೋಡಬೇಕು. ನಿಮ್ಮ ಸಾಲ ತೀರಿಸ್ಬೇಕು ಅಂದ್ರೆ ನೀವೆಲ್ಲ ಸೇರಿ ನಾವು ನಮ್ಮ ಸಂಘ ಸೇರ್ಕೋಬೇಕು. ಪಕ್ಕ ನಿಮ್ಮ ಸಾಲ ತೀರಿಸೋ ಜವಾಬ್ದಾರಿ ನಂದು ಅಂತ ಹೇಳ್ತೀನಿ.
ಈ ಸಂಘ
Complete out and out comedy genre sir cinema.
Triple R cinema super hit ಆಗಿತ್ತು. ಇದು ಟ್ರಿಬಲ್ ಎಸ್, ಸಾಲಗಾರರ ಸಹಕಾರ ಸಂಘ.
ಎಸ್,
ಸೊ
ಅದು ಹೆಸರು ಹೇಳುತ್ತೆ, ಸಹಕಾರ ಮಾಡಿ.
ಎಸ್,
ಸಾಲ ಮಾಡೋದಲ್ಲ, ಸಹಕಾರ ಮಾಡಿ. ಏನ್ ಸಾಲ ಮಾಡಿದೀರ ಅದಕ್ಕೆ ಸಹಕಾರ ಮಾಡಿ ಹೇಳ್ಕೊಡ್ತಾ ಇದ್ರು. ಈ ತರ ಸಾಲ ಮಾಡಿದ್ರೆ ಯಾರು ಸಹಕಾರ ಮಾಡ್ತಾ ಇಲ್ಲ ನಿಮಗೆ, ಅದನ್ನ ಬಿಟ್ಬಿಡಿ ಅಂತ. ಆ ಸಾಲವನ್ನ ಮಾಡದವ್ರಿಗೆ ಸಹಕಾರ ಸಿಕ್ಕಲ್ಲ ಎಲ್ಲೂ, ಆ ಸಾಲವನ್ನ ನಿಧಾನ ಮಾಡ್ಕೊಳ್ಳಿ ಅಂತ. ಅಂದ್ರೆ ಸಾಲವನ್ನು ಮಾಡುವಾಗ ಹಾಲೋಗರ ಉಂಡಂತೆ ಅಲ್ವಾ, ಸಾಲಿಗನು ಬಂದಾಗ ಕಿಬ್ಬೊಟ್ಟೆಯ ಕೀಲು ಮುರಿದಂತೆ ಸರ್ವಜ್ಞ. ಆ ಹಾಲೋಗರ ಉಂಡ್ಬಿಟ್ಟಿರ್ತೀವಲ್ಲ, ಅವ್ರು ಹೇಳಿದ್ರು ಬೆಳಗ್ಗೆ ಎದ್ದು, ಬೆಳಗ್ಗೆ ಎದ್ದಾಗ ಅವರು ಹೇಳಿದ್ರು ಎದ್ದೇಳು ಸಾಲಗಾರ ಅಂತ ಹೇಳಿದಾಗ ಪಾಪ ಅವರೊಂದು ಪ್ರಶ್ನೆ ಕೇಳಿದ್ರು. ಎದ್ದೇಳು ಅಂದ್ರೆ ಏನು ಅಂದ್ರೆ ಸಾಲ ಮಾಡಾಗೋಗಿದೆ, ಇನ್ನು ಏಳ್ಸೋರು ಯಾರು ನಮ್ಮನ್ನ? ಈ ಗೌರ್ಮೆಂಟೇ ಏಳಿಸ್ಬೇಕು. ಸಾಲ ಮಾಡಿದ್ಯಾ, ನಿಂದು ಆಕ್ಷನ್ ಮಾಡಿಬಿಡ್ತೀನಿ ಪ್ರಾಪರ್ಟಿ ಅದು ಇದು ಅಂತ. ಈ ಆಕ್ಷನ್ನು ರಿಯಾಕ್ಷನ್ನು ಎಲ್ಲ ಬರಲಿಲ್ಲ ಅಂದ್ರೆ ಚೆನ್ನಾಗಿ ನಿದ್ದೆ ಮಾಡ್ತೀವಿ. ನಿದ್ದೆ ಮಾಡಿದ್ರೆ ಏನಾಗುತ್ತೆ? ಹಾಲೋಗರ ಕುಡ್ಬಿಡೋದು, ನಿದ್ದೆ ಮಾಡೋದು. ಹೀಗೆ ಈ ಸಹಕಾರಕ್ಕೆ ಸಹಕಾರ ಕೊಟ್ಟು ಜನಗಳು ಬಂದು ಚೆನ್ನಾಗಿ ಸೇರಿ. ಮೊನ್ನೆ ನಾನು ಯಾವುದೋ ಒಂದು ಚಿತ್ರ ನೋಡ್ತಾ ಇದ್ದೆ, ಯಾವುದದು ಬಂದರು ಬಂದರು ಯಾವ್ದು ಹಾಡೋದು?
ಸು ಫ್ರಮ್ ಸೋ.
ಸೂಪ್ರಮ್ಸು, ಅದು ಹೆಸರು ಬರಲ್ಲ ನಮ್ಗೆ. ಅದು ಹೇಗೆ ಚೆನ್ನಾಗಿ ಬೆಳೀತು, ಅದು ಸಣ್ಣ ಟೀಮ್ ಹೇಗೆ ಕಟ್ಕೊಂಡು ಬೆಳೆದ್ರು, ಅದೇ ಥರ ನಮ್ಮ ಹುಡುಗನು ಚೆನ್ನಾಗಿ ಬೆಳೆದು ಆ ದೇವಿ ಆಶೀರ್ವಾದ ಮಾಡಿ ಚೆನ್ನಾಗಿ ಬೆಳೀಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಒಳ್ಳೇದಾಗಲಿ.
ಧನ್ಯವಾದಗಳು. ನಿಮ್ಮ ಶುಭ ಹಾರೈಕೆ ಹೀಗೆ ಇರ್ಲಿ ಗುರುಗಳೇ ಅಂತ ಹೇಳ್ತಾ ಇದ್ದೀನಿ. ಬೃಂದಾ ಆಚಾರ್ಯ, ಏನ್ ಹೇಳ್ತೀರಾ?
ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ, ಹಾಗೆ ಸಾಲಗಾರರ ಸಹಕಾರದ ಸಂಘದ ಎಲ್ಲ ಸದಸ್ಯರಿಗೆ ನಮಸ್ಕಾರ, ಗುರುಗಳೇ ನಮಸ್ಕಾರ, ಬಂದಂತ ಎಲ್ಲರಿಗೂ ನಮಸ್ಕಾರ. ನಮ್ಗೆ ನಮಸ್ಕಾರ ಹೇಳಿಲ್ಲ ಅಂತ ಅನ್ಕೊಂಬಿಡಿ. ಇವತ್ತು ಆಕ್ಚುಲಿ ಇದನ್ನ ಹೇಳಲೇಬೇಕು ಮೊದಲಿಗೆ. ನಮ್ಮ ಅಪ್ಪು ಸರ್ ನಮ್ಮನ್ನ ಅಗಲಿ 4 ವರ್ಷ ಆಯ್ತು. ಇವತ್ತು I guess ಅವ್ರ ನೆನಪು ಒಂದ್ ಸ್ವಲ್ಪ ಜಾಸ್ತಿನೇ ಕಾಡ್ತಾ ಇದೆ ನಮ್ಗೆಲ್ಲ. ಅವರು ನಮ್ ಜೊತೆಗೆ ಇಲ್ಲಿ ಇಲ್ಲದೆ ಇದ್ರೂನು ಅವರ ವ್ಯಕ್ತಿತ್ವ, ಅವರ ಕೆಲ್ಸ, ಅವರ ನಗು, ಅವರ ಕಣ್ಣು ಎಲ್ಲನೂ ನಮ್ ನೆನಪಲ್ಲಿ ಹಾಗೇನೆ ಇದೆ. ಅವರು ನಮ್ ಜೊತೆ ಇಲ್ಲದೆ ಇದ್ರೂನು ಅವರ ನೆನಪನ್ನ ನಮ್ಮಿಂದ ಯಾರು ತಗೊಳಕ್ ಆಗಲ್ಲ. ಹೀಗೆ ಅಪ್ಪುನ ಸದಾ ನಮ್ಮ ನೆನಪಿನಲ್ಲಿ ಇಟ್ಕೊಳ್ತಾ ಸಾಲಗಾರರ ಸಹಕಾರ ಸಂಘ ಹೆಸರಿನೇ ಮಜವಾಗಿದೆ. ಬಟ್ ಎಂತ ಅಂತಂದ್ರೆ ನಂಗೆ ಈ ಸಂಘ ಮಾತ್ರ ಜಾಯಿನ್ ಮಾಡಕ್ಕಿಲ್ಲ. ಇನ್ನೂ ತನಕ ಸಾಲ ಮಾಡಿಲ್ಲ ನಾನು, ಇನ್ಮೇಲೂ ಸಾಲ ಮಾಡಬಾರ್ದು,
ಶಭಾಷ್ ಬೃಂದಾ, ಶಭಾಷ್.
ಇನ್ಮೇಲೂ ಸಾಲ ಮಾಡಬಾರ್ದು, ಈ ಸಂಘ ಜಾಯಿನ್ ಮಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ. ಸಾಲ ಮಾಡ್ದೇನೆ ತಗೊಂಡಿದೀವಿ, thank god. ಅದು ಈ ಸಾಂಗ್ ಕೇಳಿದ್ಮೇಲಂತೂ ಪಕ್ಕ ಫಾರ್ ಶೋರ್ ನಾನು ಫಿಕ್ಸ್ ಆಗ್ಬಿಟ್ಟೆ ತಲೆಯಲ್ಲಿ, ಜಾಯಿನ್ ಆಗ್ಲೇಬಾರ್ದು ಈ ಸಂಘ ಮಾತ್ರ ಅಂತ.
ಪ್ರಶ್ನೆ ಕೇಳಂತ
ಈ ಟೈಟಲ್ ಎಷ್ಟು ಮಜವಾಗಿದೆಯೋ ಸಾಂಗ್ ಕೂಡ ಅಷ್ಟೇ ಮಜವಾಗಿದೆ.
ನಾವು ಸಂಘದ ಅಜೀವ ಸದಸ್ಯ, ಲೈಫ್ ಟೈಮ್ ಮೆಂಬರ್, ಅಜೀವ ಸದಸ್ಯ.
I guess ತುಂಬಾ ಜನ ನನ್ನಂಥವ್ರನ್ನ ಬಿಟ್ಟು ಎಲ್ಲರೂ ಸಾಲ ಮಾಡೇ ಇರ್ತಾರೆ, ಅಫ್ಕೋರ್ಸ್ ನೀವು ಹೇಳ್ದಂಗೆನೆ.
ನಾವು ವಾಟ್ಸಪ್ ಮಾಡಲ್ಲ.
ಅಂಡ್ ತುಂಬಾ ರಿಲೇಟಬಲ್ ಇದೆ. I am sure movie ಕೂಡ ಅಷ್ಟೇ ಚೆನ್ನಾಗಿ, ಅಷ್ಟೇ ಕಾಮಿಡಿಯಾಗಿ, ಸಾಂಗ್ ಎಷ್ಟು ಚೆನ್ನಾಗಿ ಬಂದಿದೆಯೋ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ.
ಅವ್ರ ಸಾಲ ಯೂಸೇಜ್, ಆ ಹೀರೋಯಿನ್ ಸಾಲ ಯೂಸೇಜ್.
ನಾನು ಇದನ್ನ ಹೇಳಲೇಬೇಕು, ಶರಣ್ ಸರ್, ಮೈ ಗಾಡ್, ಏನ್ ಮಲ್ಟಿ ಟ್ಯಾಲೆಂಟೆಡ್ ಅಂತ.
ಪ್ಯಾಂಟ್ ಸಾಲ ಮಾಡೋಣ, ಸಾಲ ಮಾಡೋಣ, ಪ್ಯಾಂಟ್ ಸಾಲ ಪ್ಯಾಂಟ್ ಯಾಕೆ ಹಾಕೊಂಡು ಹೋಗಿ.
ಸಾಂಗುನು ಅಷ್ಟೇ ಚೆನ್ನಾಗಿ ಹಾಡ್ತಾರೆ, ಡ್ಯಾನ್ಸೂನು ಅಷ್ಟೇ ಅಮೇಝಿಂಗ್ ಆಗಿ ಮಾಡ್ತಾರೆ, ಕಾಮಿಡಿನೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ, ಆಕ್ಟಿಂಗೂನು ಮಾತೇ ಇಲ್ಲ. ತುಂಬಾ I guess you are very lucky.
ದುಡ್ಡಿಲ್ಲ ಅನ್ಸುತ್ತೆ, ಅದೇ ಪ್ಯಾಂಟ್ ಹಾಕೊಂಡ್ಬಂದೆ.
ಅವರಿಗೆ ಆ ಸಾಂಗ್ ಅಷ್ಟು ಇಷ್ಟ ಆಗಿ ಆ ಸಾಂಗನ್ನ ಹಾಡಿದ್ದಾರೆ ಅವರು.
ಸಾಲ ಮಾಡೋದು ಒಳ್ಳೆ ಪ್ಯಾಂಟ್ ಹಾಕೊಂಬಂದ
ತ್ಯಾಗರಾಜ್ ಸರ್, ನೀವು ಬರೆದ್ಮೇಲೆ ಕೇಳ್ಬೇಕಾ ಮತ್ತೆ.
ಒಳ್ಳೆ ಪ್ಯಾಂಟ್ ಹಾಕೊಂಬಂದ. ನಾವು ಹೇಳಿಲ್ವನು ಅದೇ ಅದು ಅವನು
ನಿಮ್ಮ ಲಿರಿಕ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿ ಬಂದಿದೆ. ನಾನು ಇದನ್ನ ಹೇಳಲೇಬೇಕು, ಧನಂಜಯ್ ಸರ್ ಮತ್ತೆ ತ್ಯಾಗರಾಜ್ ಸರ್ ಇಂದು ನಮ್ಮ ಸಂಬಂಧ ತುಂಬಾ ಹಳೇದು.
ಅದನ್ನೇ ಹೇಳಿದ್ದು ನಾನು, ಅವನಿಗೆ ಹೇಳ್ಬೇಕು, ಅವನಿಗೆ ಹೇಳ್ಸ್ಬೇಕು, ಅವನೇ ಅಲ್ವಾ? ಅದಕ್ಕೆ
ನನ್ನ ಮೊದಲ ಸಿನಿಮಾ ಪ್ರೇಮಂ ಪೂಜ್ಯಂ ನನಗೆ ಸಿಗ್ಬೇಕು ಅಂತಂದ್ರೆ ಒಂದ್ ಕಡೆಯಿಂದ ಕಾರಣ ಅದು ಧನಂಜಯ್ ಸರ್.
ಅಪ್ಪಾಜಿ ಪ್ಯಾಂಟ್ ಹಾಕೊಂಡಿರೋದನ್ನ ನೋಡಿ ಏನೇನು ಗೊತ್ತಾ?
ನಾನಿವತ್ತಿಲ್ಲಿ ನಿಮ್ಮ ಮುಂದೆ ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಧನಂಜಯ್ ಸರ್. ಒಂದು ಆಲ್ಬಮ್ ಸಾಂಗಿಗೋಸ್ಕರ ಅವ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಆ್ಯಂಡ್ ನಾನು ಫೋಟೋಸ್ ಕಳಿಸಿದ್ದೆ. ಅದು ಅವ್ರ ದೊಡ್ಡ ಗುಣ ಅಂತ ಅನ್ಕೊಂತೀನಿ ನಾನು. ನನಗೆ ತಕ್ಷಣ ಫೋನ್ ಮಾಡಿಬಿಟ್ಟು, ಈ ಆಲ್ಬಮ್ ಸಾಂಗ್ ಬೇಡ, ಇದೊಂದು ಸ್ವಲ್ಪ ಚಿಕ್ಕ ಪ್ರಾಜೆಕ್ಟ್ ಇದು, ಇನ್ನೊಂದು ಸಿನಿಮಾ ಇದೆ ಪ್ರೇಮಂ ಪೂಜ್ಯಂ ಅಂತ. ಪ್ರೇಮಂ ಪೂಜ್ಯಂ ಅಂತ ಒಂದು ಸಿನಿಮಾ ಇದೆ, ಅದರಲ್ಲಿ ದೇವತೆ ಥರ ಕ್ಯಾರೆಕ್ಟರ್ ಇದೆ. ಆ್ಯಂಡ್ ನಿಮ್ಮನ್ನು ನೋಡಿದ್ರೆ ಏನಕ್ಕೋ ಆ ಕ್ಯಾರೆಕ್ಟರ್ ತುಂಬ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ ಅಂತಂದಿದ್ರು. ಆ ಸೆಂಟೆನ್ಸ್ ನಂಗೆ ಇನ್ನೂ ತನಕ ನೆನಪಿದೆ ಧನಂಜಯ್ ಸರ್. ಆ ಸಿನಿಮಾದಲ್ಲಿ ನಾನು ಪ್ರೇಮ್ ಸರ್ಗೆ, ಅಂದ್ರೆ ಹರಿ ಕ್ಯಾರೆಕ್ಟರ್ಗೆ ಕೇಳ್ತೀನಿ, ನನ್ನನ್ನು ಎಷ್ಟು ಪ್ರೀತಿಸ್ತೀಯಾ ಹರಿ ಅಂತ. ಅವ್ರು ಹೇಳ್ತಾರೆ, ಆನೆಯಷ್ಟು, ಆ ಆನೆ ಮೇಲಿರೋ ಅಂಬಾರಿಯಷ್ಟು, ಆ ಅಂಬಾರಿ ಮೇಲಿರೋ ದೇವತೆಯಷ್ಟು ಅಂತ. ಆ್ಯಂಡ್ ಆ ಚಿತ್ರತಂಡದಿಂದ ನನ್ಗೆ ಅಷ್ಟೇ ಪ್ರೀತಿ ಸಿಕ್ಕಿದೆ ಆ ಟೈಮಲ್ಲಿ ಕೂಡ, ಆ್ಯಂಡ್ ಈ ಟೈಮಲ್ಲಿ ಕೂಡ ಅಷ್ಟೇ ಪ್ರೀತಿಯಿಂದ ನನ್ನನ್ನು ನೋಡ್ತಾರೆ. ಆ್ಯಂಡ್ ಚಿತ್ರರಂಗದ ಮೇಲೆ ನನಗೆ ಒಂದು ಪಾಸಿಟಿವ್ ಥಾಟ್, ಓ ಚಿತ್ರರಂಗ ಇಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಇಷ್ಟು ಒಳ್ಳೆ ಜನ ಇರ್ತಾರೆ ಅನ್ನೋದು ನನಗೆ ಆ ಚಿತ್ರತಂಡದಿಂದ ಗೊತ್ತಾಯಿತು. ಆ್ಯಂಡ್ ಅದೆಲ್ಲ ಸಾಧ್ಯ ಆಗಿದ್ದು ಧನಂಜಯ್ ಸರಿಂದ. ಆ್ಯಂಡ್ ಆ ಸಿನಿಮಾದಲ್ಲಿ ನಾನು ತ್ಯಾಗರಾಜ್ ಸರ್ ಜೊತೆಗೆ ಕೂಡ ಕೆಲಸ ಮಾಡಿದ್ದೀನಿ. ಸೊ ನಮ್ಮ ಸಂಬಂಧ ತುಂಬ ಹಳೇದು. ಆ್ಯಂಡ್ ಅವರು ಈ ಸಿನಿಮಾ ಮಾಡಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ. ಆ್ಯಂಡ್ ಇಷ್ಟು ಚೆನ್ನಾಗಿ ಸಾಂಗ್ ಬಂದಿದೆ. And I'm so proud. ತುಂಬ ಖುಷಿ ಆಗುತ್ತೆ ನಮ್ಮವರು ಹೀಗೆ ಒಂದೊಂದು ಸಿನಿಮಾ ಜೊತೆಗೆ ಬರ್ತಾ ಇದ್ದಾಗ, ಈ ಥರ ಬೆಳೀತಾ ಇದ್ದಾಗ ತುಂಬಾ ಖುಷಿ ಆಗುತ್ತೆ.
ಆಯ್ತು, ನಾಳೆ ಬಂತ ಬೈಕ್ ಏ
I just want to thank you for making me part of it.
ಕೂತಿದ್ದೆ ಪಕ್ಕದಾಗ.
ಖುಷಿ ಆಗ್ತಾ ಇದೆ. And all the very best ನಿಮ್ಮ ಪೂರ್ತಿ ಎಲ್ಲ ತಂಡಕ್ಕೆ, ಎಲ್ಲ ಸದಸ್ಯರಿಗೆ.
ಬಂತೆಲ್ಲ ಟಣ್ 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 ಟಣ್. ಇದೇನೋ ಬಂತ, ಅಲ್ಲೇನೋ ಬಂತ, ಬಂದಿಲ್ಲ ಈ ಬುದ್ಧ ನೀನು ಕಳಿಸಿರೋ
ನಾನಾಗಲೇ ಹೇಳ್ದಂಗೆನೆ ಚೆನ್ನಾಗಿ ಓಡ್ಲಿ ಸಿನಿಮಾ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಜೊತೆಗಿರುವಂಥ ಎಲ್ಲರಿಗೂ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಕಳ್ಸ ಅವ್ನು ಕಳಿಸು, ಅವನಿಗೆ ಸ್ಕ್ರೀನ್ ಶಾಟ್ ಕಳಿಸು, ಅವ್ನು ನನಗೂ ಕಳಿಸೋ ಸ್ಕ್ರೀನ್ ಶಾಟ್ ಕಳಿಸ್ತಾನೆ ನನಗೆ.
ನಾನು ಬರೀ ಲಿರಿಕಲ್ ವಿಡಿಯೋ ನೋಡಿರೋದು, ಬಟ್ ತುಂಬ ಚೆನ್ನಾಗಿ ಬಂದಿದೆ, ತುಂಬಾನೇ ಫನ್ನಿ ಆಗಿದೆ. ನನ್ನ ಸಿನಿಮಾ ಕೂಡ ಡೆಫಿನೆಟ್ಲಿ ಬಂದು ನೋಡ್ತೀನಿ. All the very best and many congratulations.
ಯಾಕೆ ಏನಪ್ಪ
I'm very sorry, ನಾನು ಸ್ವಲ್ಪ ಬೇಗ ಹೋಗಬೇಕು ಇನ್ನೊಂದು ಪ್ರೋಗ್ರಾಮ್.
ಇವಳೇನು ಬಂತ.
ದೊಡ್ಡ ಸೂಪರ್ ಆಗಿದೆ ಸಾಂಗು, ಪಕ್ಕ ಟ್ರೆಂಡಿಂಗ್ ಅಲ್ಲಿರುತ್ತೆ. All the very best Thyagaraj.
Thank you, thank you madam.
Over to.
ಎಲ್ಲರಿಗೂ ನಮಸ್ಕಾರ. ನಡೆದಿರುವಂತಹ ಎಲ್ಲರಿಗೂ ನಮಸ್ಕಾರ. ಸಾಲಗಾರರ ಸಹಕಾರ ಸಂಘ ನನ್ನ ತಮ್ಮಂಗಿಂತ ಜಾಸ್ತಿ ಧನು. ಇವತ್ತು ನಾವು ಮೂರನೇ ಸಿನಿಮಾನು ಒಟ್ಟಿಗೆ ಮಾಡ್ತಾಯಿದ್ದೀವಿ. ಈಗ ಒಂದು 17-18 ವರ್ಷದ ಪರಿಚಯ, ಮನೆ ಮಗಂಗಿಂತನೂ ಜಾಸ್ತಿ. ಇಬ್ಬರು ಡಿಸ್ಕಷನಲ್ಲಿ ಗೊತ್ತಾಗಿದ್ದು, ಸಾಲ ಮಾಡಿದ್ವಿ ಗ್ಯಾರಂಟಿ, ನಮ್ಮ ಅಪ್ಪ ಅಮ್ಮನೂ ಎಲ್ಲ ಇದ್ದಾರೆ. ಸಾಲ ಮಾಡ್ದಲ್ಲೇ ಈ ಥರ ಸಾಂಗ್ ಬರೋಕ್ಕೆ ನನ್ನ ಕೈಲೂ ಆಗ್ತಿರ್ಲಿಲ್ಲ. ನಮ್ಮ ಲೈಫಲ್ಲಿ ಏನೇನು ನಡೆಯುತ್ತೋ ಪ್ರತಿ ದಿನದ ದಿನಚರಿ ಜೊತೆಗೆ ಈ ಸಾಲನೂ ಒಂದು ದಿನಚರಿನೇ ನಮಗೆ. ಬೆಳಗ್ಗೆ ಎದ್ದ ತಕ್ಷಣ ಸರ್ ತಾವು ಕೇಳಿದ್ರಿ ಒಂದು ಈ ಸಾಂಗಿಗೆ ಎಂಟ್ರಿಲಿ ಒಂದು ಶ್ಲೋಕನ ಬಳಸಬಾರ್ದಿತ್ತು ಅಂತ. ನನಗದು ಮನವರಿಕೆ ಆಗಿತ್ತು. ಆದರೆ ಪ್ರತಿದಿನದ ಒಂದು ಎದ್ದ ತಕ್ಷಣ ನಾನು ರಿಂಗ್ ಆಗಿನ ಒಂದು ಸಮಯದಲ್ಲಿ ಹೇಳ್ತಾ ಇದ್ದೀನಿ, ಎದ್ದ ತಕ್ಷಣ ಒಂದು ರಿಂಗ್ ಬರುತ್ತೆ, ಎತ್ತಬೇಕಲ್ಲಪ್ಪ, ಮತ್ತೆ ಕಟ್ಟು, ಮತ್ತೆ ಎತ್ತಬೇಕಲ್ಲ, ಅಯ್ಯೋ ಮತ್ತೆ ಕಟ್ಟು, ಮತ್ತೆ ಕಾಲು, ಮತ್ತೆ ಕಾಲು, ಮತ್ತೆ ಕಾಲು. ಅಂದರೆ ಅಂಥ ದೊಡ್ಡ ಸಾಲಗಾರನೂ ನಾನು ಆಗಿದ್ದೆ ಒಂದು ಪರಿಸ್ಥಿತಿಲಿ. ಏನಂದರೆ ಒಳ್ಳೇದು ಮಾಡಿದಾಗ ಅದು ದುರುಪಯೋಗ ಆಗಿ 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 ಒಂದು ಇದಾಗ್ತಿತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ಅದೇ ನಮಗೆ ಸುಪ್ರಭಾತ ಆಗಿತ್ತು ಸರ್. ಆ ಒಂದು ಉದ್ದೇಶಕ್ಕೋಸ್ಕರ ಎಷ್ಟೋ ಜನಗಳು ನಾವು ಇದನ್ನು ಅನುಭವಿಸಿರ್ತೀವಿ ಲೈಫಲ್ಲಿ. ಆ ಒಂದು ಈ ಎದ್ದೇಳಕ್ಕಿಂತ ಮುಂಚೆನೇ ಸ್ಟಾರ್ಟ್ ಆಗುತ್ತಲ್ಲ, ಅದು ನಮ್ಮಂಥವ್ರಿಗೆ ಸುಪ್ರಭಾತ ಆಗಿದೆ ಸರ್. ಅದಕ್ಕೋಸ್ಕರ ಒಂದೆರಡು ಲೈನನ್ನು ಅಪಾರ್ಥ ಮಾಡ್ಕೋಬೇಡಿ, ದಯವಿಟ್ಟು ಕ್ಷಮಿಸಿ. ಅದರಲ್ಲಿ ಇದ್ದಿದ್ರೆ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಹಾಗೆ ನಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್ಪು, ಆ ಬಾಂಡಿಂಗು, ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಾವು ಯಾವ್ಯಾವ ಥರ ಜೀವನ ನಡ್ಸ್ಕೊಂಡು ಹೋದ್ವಿ, ಅವಾಗಿಂದ ಇವತ್ತವರೆಗೂ ಈ ಸ್ಥಾನಕ್ಕೆ ನೀವೆಲ್ಲರೂ ಕಾರಣ. ಇವತ್ತು ನಾನು ಇಲ್ಲಿ ನಿಂತೀನಿ ಅಂದರೆ ಸಾಲ ಮಾಡ್ದಲೇ ಅಂತೂ ಇಲ್ಲಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ ನನ್ನ ಕೈಯಲ್ಲಿ. ನಾನೊಂದು ಏನೋ ತೊಗೋಬೇಕಂದ್ರೆ ನಮ್ಮ ತಂದೆ ತಾಯಿ ಸಹಕಾರ ಜೊತೆಗೆ ಸಾಲನೂ ಸಹಕಾರ ಕೊಟ್ಟಿತ್ತು. ಅದಕ್ಕೆ ಈ ಸಹಕಾರ ಸಂಘ ಜೊತೆಗೆ ಇದು ಮಾಡಿದ್ವಿ. ನಮ್ಮ ಪ್ರೊಡ್ಯೂಸರ್ ಕುಮರೇಶ್ ಸರು ಮತ್ತು ಸುನಿಲ್ ಸರ್ ಇಬ್ಬರೂ ಸಮೇತ ಇದು ಮೂರನೇ ಸಿನಿಮಾ ನನಗೆ ಅವಕಾಶ ಕೊಟ್ಟಿದ್ದಾರೆ ಅವ್ರದ್ದೇ ಇದರಲ್ಲಿ. ನೆಕ್ಸ್ಟ್ ಪ್ರಾಜೆಕ್ಟಲ್ಲೂ ಒಂಥರ ಕಂಪ್ನಿ ಮ್ಯೂಸಿಕ್ ಡೈರೆಕ್ಟರ್ ಥರ ನಾನು ಆಗಿದ್ದೀನಿ. ತುಂಬ ಶರಣ್ ಸರ್ಗೆ ಈ ಸಾಂಗನ್ನು ಫಸ್ಟಿಗೆ ನಾನು ಕಳಿಸ್ದೆ, ಸರ್ ಈ ಥರ ಕೇಳಿ ಅಂತ ಹೇಳಿ. ಕೇಳಿಬಿಟ್ಟು ಒಂದೆರಡು ದಿನ ಬಿಟ್ಟು ನಮಗೆ ಅವ್ರು ಕಾಲ್ ಮಾಡಿದರು. ಯಾರು ಬರ್ದಿದ್ದು ಅಂದರು. ಸರ್ ನಾನೇನೆ ಅಂದೆ. ಪಕ್ಕಾ ಬರ್ದಿದ್ದೀರಾ, ನನಗೆ ತುಂಬ ಇಷ್ಟ ಆಗೋಯ್ತು. ಏ ನಾನು ಸಾಲನೇ ಮಾಡಿದ್ದೀನಿ ಕಣ್ರಿ ಅಂದರು. ನನಗೆ ನಗಬೇಕು ಅಥವಾ ಅವರಿಗೆ ಏನು ಹೇಳಬೇಕೋ ಗೊತ್ತಾಗಿಲ್ಲ. ಅದು ಆ ಕ್ಷಣದಲ್ಲಿ ಅವ್ರಿಗೆ ಖುಷಿಪಟ್ಟು ಒಂದು ಸಿಗಂದೂರು ದೇವಸ್ಥಾನದಲ್ಲಿ ಇದ್ದಾಗಲೂ ಸಮೇತ ಅಲ್ಲಿ ನೆಟ್ವರ್ಕ್ ಇಲ್ದಿದ್ರು ಈ ಲೈನು ಹಿಂಗೆ ಹಾಡಬೇಕಾ ಹಾಗಾಡಬೇಕಾ, ಒಂಚೂರು ಇದನ್ನು ಒತ್ತು ಸ್ಪೆಲ್ಲಿಂಗನ್ನು ಒತ್ತಿ ಹೇಳಿದರೆ ಚೆನ್ನಾಗಿರುತ್ತಾ ಅಕ್ಷರನ, ಇದು ಒಂದು ಸ್ವಲ್ಪ ಬ್ಯೂಟಿಫುಲ್ಲಾಗಿ ಕಾಣುತ್ತೆ, ಆ ಧಾ ರಾ ಈ ಥರ ಎಲ್ಲ ಹಾಡಲ್ಲ ನಾನು ಅಂತೆಲ್ಲ ಪಾಪ ತುಂಬ ನಮಗೆ ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ನಮ್ಮ ಒಂದು ಈ ಸಾಂಗಿಗೆ ಅವ್ರ ಕಾರಣಕರ್ತರಾಗಿದ್ದಾರೆ ಅಂದರೆ ನಮಗೆ ಎಲ್ಲರೂ ಖುಷಿಯಾಗಿ ನಗ್ತಾ ಇರೋದಕ್ಕೆ ಕಾರಣನೇ ಶರಣ್ ಸರ್ ಅವರು. ಅವರ ಒಂದು ಆಶೀರ್ವಾದ ತುಂಬ ಚೆನ್ನಾಗಿ ಹಾಡಿ ನಮಗೆ ಒಂದು ಬೇಷ್ ಮಾಡಿದರು. ಬಟ್ ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಅವರಿಗೆ ನನಗೆ ಇಲ್ಲಿ ಎಲ್ಲರೂ ಮೂಲಕ ನಾನು ಅವ್ರಿಗೆ ಧನ್ಯವಾದ ಅಂತ ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಬೃಂದಾ ಆಚಾರ್ಯ ಮೇಡಮ್ ಬಂದಿದ್ದಾರೆ. ನಾವು ಪ್ರೇಮ ಪೂಜೆ ಮೇಲೆ ಒಟ್ಟಿಗೆ ವರ್ಕ್ ಮಾಡಿದ್ವಿ, ಅವರೇ ಹೀರೋಯಿನ್ ಆಗಿದ್ದರು, ಅವರಿಗೂ thanks. ಆಮೇಲೆ ನೆರೆದಿರುವಂಥ ನಿಮ್ಮೆಲ್ಲರಿಗೂ ಇದಾಗಲಿ. ಆಮೇಲೆ ಈ ಚಿತ್ರದಲ್ಲಿ ಒಟ್ಟು 5 ಸಾಂಗ್ ಇದೆ. ಒಂದು ಡೈರೆಕ್ಟರ್ ಪ್ರೇಮ್ ಸರ್ ಹಾಡಿದ್ದಾರೆ, ಒಂದು ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಸರ್ ಹಾಡಿದ್ದಾರೆ, ಇನ್ನೊಂದು ಆ್ಯಕ್ಟರ್ ಶರಣ್ ಸರ್ ಹಾಡಿದ್ದಾರೆ, ಇನ್ನೊಂದು ಸಿಂಗರೇ ನವೀನ್ ಸಜ್ಜು ಅವರು ಹಾಡಿದ್ದಾರೆ, ಇನ್ನೊಂದು ನಾನು ಹಾಡಿದ್ದೀನಿ. ಈ ಥರ ಪ್ರತಿಯೊಂದು ಇದರಲ್ಲಿ ಆ್ಯಕ್ಟರು, ಡೈರೆಕ್ಟರು, ಸಿಂಗರು, ಈ ಥರ ನಾನು ಡೈರೆಕ್ಟ್ರು ಈ ಥರ ಎಲ್ಲ ಒಂದು ಭಾಗದಲ್ಲಿ ಹಾಡ್ಸ್ಕೊಂಡ್ ಬಂದಿದ್ದೀನಿ.
ನೀನು ಎಲ್ಲ ಕಲ್ತಿದ್ರೆ ಚೆನ್ನಾಗಿರೋದು, ಯಾಕಂದರೆ ತುಂಬ ಫೇಸ್ ಮಾಡಿರೋದ್ರಿಂದ,
ಎಲ್ಲ ಸಾಂಗ್ಗಳು ತುಂಬ ಚೆನ್ನಾಗಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಹಾಡಿಸಿದ್ದಾರೆ.
ಅನುಭವಿಸಿರೋದ್ರಿಂದ ಅನುಭವಗಳು ಜಾಸ್ತಿ.
ನಿಮ್ಮೆಲ್ಲರ ಆಶೀರ್ವಾದ ಸಾಲಗಾರರ ಸಹಕಾರದ ಮೇಲೆ ಇರಲಿ.
ಬಂದ್ಬಿಡೆ ಡೈಲಾಗ್
ಈಗಷ್ಟೇ ಕಾರ್ಯಕ್ರಮಕ್ಕೆ ದಿವ್ಯಾ ಕೂಡ ಆಗಮಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ನಾನು ದಿವ್ಯಾ, ನಮ್ಮ ಹುಡುಗಿ, ಎಸ್ ನೀವು ದಿವ್ಯಾ. ಹಾಗೆ ಈ ಸಿನಿಮಾನಲ್ಲಿ ಗಂಗಾ ಕೂಡ ಅಭಿನಯಿಸಿದ್ದಾರೆ. So Ganga, all the very best, ಒಳ್ಳೇದಾಗ್ಲಿ ನಿಮಗೆ.
Ganga Nagavalli ಆಗಿತ್ತು. ಸಿನಿಮಾ ಯಾವ್ದು ನೋಡಿದ್ರು?
ಬಹಳ
ಹೌದಾ?
ತಿಳಿ ಹಾಸ್ಯದೊಂದಿಗೆ ವೇದಿಕೆಯಲ್ಲೆಲ್ಲ ನಾವು ಸಾಲದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸಾಲ ಅಂದ್ರೆ ಅದೊಂದು ರೀತಿಯ ಶೂಲ ಅಂತ ಹೇಳಲಾಗತ್ತೆ. ಆ ಸಾಲ ಮಾಡಿದವ್ರಿಗೆ ಆ ಒಂದು ಟಾರ್ಚರ್ ಗೊತ್ತು, ಕಾರಣಾಂತರಗಳಿಂದ ತೀರ್ಸ್ಲಿಕ್ಕೆ ಆಗದಿಲ್ದಂಥ ಸಂದರ್ಭದಲ್ಲಿ ಎಷ್ಟೋ ಜನ ಪ್ರಾಣ ಬಿಡ್ತಾರೆ.
ಇಲ್ಲಮ್ಮ, ದೇಶನೇ ಸಾಲದಲ್ಲಿದೆ, ದೇಶನೇ ಸಾಲದಲ್ಲಿದೆ ಇನ್ನೇನು.
ಅದನ್ನ ನಗ್ನಗ್ತಾ ಹೇಳ್ತಾನೆ ಒಂದು ಮೆಸೇಜ್ ಅನ್ನ ಕೊಡೋದಕ್ಕೆ ಹೊರಟಿರುವಂಥ ಸಿನಿಮಾ.
ಹಾಂ,
ಎಲ್ಲ ಸಂಘಜೀವಿಗಳು, ಸಮಾನ ಮನಸ್ಕರು, ಸಾಲಗಾರರ ಜೊತೆಯಾಗಿ ಸಾಲಗಾರರ ಸಹಕಾರ ಸಂಘ ಕಟ್ಕೊಂಡು ಸಂದೇಶ ಕೊಡಕ್ ಹೊರಟಿದ್ದಾರೆ. ಒಳ್ಳೇದಾಗ್ಲಿ. ಧನ್ಯವಾದಗಳು ಡಾಕ್ಟರ್ ಶ್ರೀಧರ್ ಗುರುಗಳೇ. ಗುರುವಾಗಿ ನಿಂತು ಮಾರ್ಗದರ್ಶನ ನೀಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿಯೂ ಕೂಡ ನಮ್ಮ ಬೆನ್ನಿಗೆ ನಿಲ್ಬೇಕಾಗಿ ಸವಿನಯ ಪ್ರಾರ್ಥನೆ ಮಾಡ್ತಾ, ಹಾಗೆ ಡಾರ್ಲಿಂಗ್ ಬೃಂದಾ ಆಚಾರ್ಯ ಬಹಳ ಅದ್ಭುತವಾದಂಥ ನಟಿ. ನಾ ಇದನ್ನ ಹೇಳಲೇಬೇಕು, ಈ ವರ್ಡ್ ನೋಡಿ ಅವಾಗ ಹೇಳ್ತಿರ್ತೆ, ನಾನು ಇದನ್ನ ಹೇಳಲೇಬೇಕು. Brinda smile, lovely, amazing.
darling Darling Brindacharya Krishna ಹೆಸರು ಚೇಂಜ್ ಆಗೋಗಿದೆ.
So gratitude ಇಟ್ಕೊಂಡು ಧನು ಅವ್ರ ಬಗ್ಗೆ
ಅವ್ನು ಚೇಂಜ್ ಮಾಡ್ಕೋಬೇಕು.
ಬಹಳ ಅಭಿಮಾನದಿಂದ ಮಾತಾಡಿದ್ರು. ನಾನು ಇವತ್ತು ಇಲ್ಲಿದ್ದೀನಿ ಅಂದ್ರೆ ಆ ಒಂಥರ ಅನ್ಸಂಗ್ ಹೀರೋ ತರ ಧನು ಅವತ್ತು ಪರಿಚಯ ಮಾಡಿಸಿದ್ದೇ ಕಾರಣ ಅಂತ.
ಅವ್ನು ಬ್ರ್ಯಾಟ್ ಕೃಷ್ಣ
ಬೃಂದಾ, ಗಾಡ್ ಬ್ಲೆಸ್ you ಮಾ. ಧನ್ಯವಾದಗಳು.
ತುಂಬ ಮಾತಾಡ್ತೀವಿ. ಅವರು ನಮಗೆ ನೀನು ಮೊನ್ನೆ ಎಷ್ಟು ಚೆನ್ನಾಗಿ ಮುಗಿಸ್ತಾ ಗುರು, ಎಲ್ಲದರಲ್ಲೆಲ್ಲ ಪ್ಯಾಚ್ ವರ್ಕ್ ಮಾಡ್ಕೊಂಡು ನೀಟಾಗಿ ಹಂಗೆ ಮುಗಿಸಿದೆ.
ಹೌದಣ್ಣ, ಅಷ್ಟೇ ಅಣ್ಣ, ಸುಮ್ಮನೆ ಜಾಸ್ತಿ ಹೇಳಿದ್ರೆ ನಾವು ಆಮೇಲೆ ನಮಗೆ ಬೈದ್ಬಿಟ್ರೆ.
ನನಗೆ ಸಮಾಧಾನ ಆಯಿತು. ಹೆಚ್ಚು ಪೀಠಿಗೆಲ್ದಂಗೆ ನಿಂದಿಲ್ಲ ನಿಂದಿಲ್ಲ, ನಾನು ನೋಡಿದೆ.
ಆಮೇಲೆ ಅವ್ರು ಮಾತಾಡಿದ್ರು ಜಾಸ್ತಿ ಮಾತಾಡಿದ್ರು, ನಾನೇನು ನಿರೂಪಣೆ ಯಾವತ್ತೂ ಅಷ್ಟೇ.
ಆಮೇಲೆ ನೀಟಾಗಿ ಓಪನಿಂಗ್.
ಮತ್ತು.